ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಯಾದಗಿರಿ ಜಿಲ್ಲಾಧಿಕಾರಿಗಳ ಹೆಸರಿನಲ್ಲಿ ನಕಲಿ ಫೇಸ್ಬುಕ್ ಐಡಿ ನಿರ್ಮಾಣ. ಜಿಲ್ಲಾಧಿಕಾರಿ ಹೆಸರಲ್ಲಿ ಕೆಳಮಟ್ಟದ ಅಧಿಕಾರಿಗಳಿಗೆ ಚಾಟಿಂಗ್. ಐಡಿ ಕ್ರಿಯೇಟ್ ಮಾಡದವರ ಮೇಲೆ ಸೂಕ್ತ ಕ್ರಮ, ಜಿಲ್ಲಾಧಿಕಾರಿಗಳು ಬಿ ಸುಶೀಲಾ ಹೇಳಿಕೆ. ವರದಿ ಜುಮ್ಮಣ್ಣ ಗುಡಿಮನಿ, ನ್ಯೂಸ್ 26 ಕನ್ನಡ, ಯಾದಗಿರಿ.
ಯಾದಗಿರಿ ಜಿಲ್ಲೆಯ ಎಲ್ಲ ಸಾರ್ವಜನಿಕರಲ್ಲಿ ನಾನು ತಮ್ಮ ಜಿಲ್ಲಾಧಿಕಾರಿಗಳು ಡಾಕ್ಟರ್ ಸುಶೀಲಾ ಅವರ ವಿನಂತಿ ಏನಂದರೆ, ಇತ್ತೀಚೆಗೆ ಡೆಪ್ಯೂಟಿ ಕಮಿಷನರ್ ಯಾದಗಿರಿ ಅಂತ ನನ್ನ ಫೋಟೋವನ್ನು ಸಹ ಬಳಸಿ ಒಂದು ಫೇಕ್ ಐಡಿ ಕ್ರಿಯೇಟ್ ಮಾಡಿಕೊಂಡು ಸುಮಾರು ಜನ ಸಾರ್ವಜನಿಕರಿಗೂ ಮತ್ತು ಅಧಿಕಾರಿಗಳಿಗೂ ಅವರು ಮೆಸೇಜನ್ನು ಕಳಿಸ್ತಾ ಇದ್ದಾರೆ, ಚಾಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಯಾರೂ ಇದನ್ನು ನಂಬಬೇಡಿ. ಇದು ನಮ್ಮ ಅಧಿಕೃತ ಅಥವಾ ನನ್ನ ವೈಯಕ್ತಿಕ ಐಡಿ ಅಲ್ಲ. ಇದು ಯಾರೋ ಒಬ್ಬರು ಅನಾಮಕರು ಸೃಷ್ಟಿ ಮಾಡಿ ಜಿಲ್ಲಾಧಿಕಾರಿಗಳ ಹೆಸರನ್ನು ದುರ್ಬಳಕೆ ಮಾಡ್ಕೊಳ್ತಾ ಇರುವಂತಹ ಒಂದು ಕೃತ್ಯ ಇದೆ. ಇದರ ಕುರಿತು ಈಗಾಗಲೇ ಒಂದು ಪೊಲೀಸ್ ಪ್ರಕರಣವನ್ನು ದಾಖಲು ಮಾಡಿದ್ದೀವಿ. ಮತ್ತೂ ಸಹ ಇನ್ನೂ ಜನ ನಮ್ಮ ಕಡೆ ಈ ಫೇಕ್ ಐಡಿದು ಚಾಟ್ ಮಾಡಿರೋದು ಮೆಸೇಜ್ಗಳನ್ನು ತಗೊಂಡು ಬರ್ತಾ ಇದ್ದಾರೆ. ನಿನ್ನೆ ದಿನಾಂಕ ನಾನು ಪೊಲೀಸ್ ವರಿಷ್ಠಾಧಿಕಾರಿಗಳೊಂದಿಗೆ ಮಾತಾಡಿ ಇದರ ಬಗ್ಗೆ ಸೈಬರ್ ಸೆಲ್ಲಿಂದ ಡೀಟೇಲ್ ಆಗಿ ಎಂಕ್ವೈರಿ ಮಾಡಿ ಒಂದು ಕೇಸ್ ಫೈಲ್ ಮಾಡಿ ಅಂತಾನು ಸಹ ಅವ್ರಿಗೆ ಹೇಳಿದ್ದೀನಿ. ಅವರು ಪರಿಶೀಲಿಸಿದಾಗ ಅಜಿತ್ ಸಿಂಗ್ ಅಂತ ಯಾರು CISF ವ್ಯಕ್ತಿ ಅಂತ ಪರಿಚಯ ಮಾಡ್ಕೊಳ್ತಾ ಇದ್ದಾರೆ, ಅದನ್ನು ಸಹ ಫೇಕ್ ಅಂತ ಗೊತ್ತಾಗಿದೆ. ಸೊ ಇನ್ನು ಮುಂದೆ ಅವರು ವಿಚಾರ ಮಾಡಿ ಅವರು ಯಾರು ಈ ರೀತಿ ಕೃತ್ಯವನ್ನು ಮಾಡ್ತಾ ಇದ್ದಾರೆ ಅವರು ಪತ್ತೆ ಹಚ್ಚಿ ಅವರ ಮೇಲೆ ನಾವು ಸೂಕ್ತ ಪ್ರಕರಣವನ್ನು ದಾಖಲಿಸ್ತೀವಿ. ಸೊ ಎಲ್ಲ ಸಾರ್ವಜನಿಕರು, ಎಲ್ಲ ಅಧಿಕಾರಿ ವರ್ಗದವರು ನನ್ನ ಹೆಸರು ಅಥವಾ ನನ್ನ ಫೋಟೋವನ್ನು ಬಳಸ್ಕೊಂಡು ತಮಗೆ ಫೇಕ್ facebook ಇರಬಹುದು ಅಥವಾ ವಾಟ್ಸಪ್ಪಲ್ಲಿ ಯಾರಾದರೂ ಚಾಟ್ ಮಾಡಿದ್ರೆ ದಯವಿಟ್ಟು ಅದನ್ನು ನಂಬಬೇಡಿ. ಆ ರೀತಿ ಏನಾದರೂ ಗಮನಕ್ಕೆ ಬಂದರೆ ತಾವು ನಮ್ಮ ಕಚೇರಿಗೆ ಬಂದು ದೂರು ನೀಡಬಹುದು. ಎಲ್ಲರಿಗೂ ಧನ್ಯವಾದಗಳು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.